ಓಟ್ ಹಾಕ್ಸಕ್ಕಷ್ಟೇ ಆರಾಮಾಗಿ ಬರ್ತೀರಿ, ಕೈ ಎತ್ಕೊಂಡಿಗೆ ಹಿಂಗೆ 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 ಹಿಂಗ ನಾವು ಆರಾಗಿ ಸನ್ಮಾನ ಮಾಡಿ ಕಳಿಸ್ತೀವಿ. ನಮ್ಮಲ್ಲಿಲ್ಲ ಬುದ್ಧಿ, ನಮ್ಮಲ್ಲಿಲ್ಲ ಬುದ್ಧಿ.
ಅದಕ್ಕೆ ನೋಡಿ ಎಲೆಕ್ಷನ್ ಹಾಕೋದಿಲ್ಲ ಈ ಸಲ, ಯಾವನೇ ಬರ್ಲಿ.
ನಡ್ಕಂತ ನಡ್ಕಂತ ಬಂದ್ ಚಿಕ್ಕ ಚಿಕ್ಕ ಮಕ್ಳು ಅವು. ಇಲ್ಲಿ ಇರೋದು ಐದನೇ ಕ್ಲಾಸ್ ತನ ಅದು ಸಾಲಿ.
ಅವ್ರ ದಾರಿ ಚೆನ್ನಾಗಿದೆ ಸರ್, ಕಾರಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡ್ತಾರೆ ಸರ್. ನಾವಿಲ್ಲಿ ನಡ್ಕೊಂತ ಹೋಗಿ ಬರ್ಬೇಕು ಸರ್ ದಿನ ಸ್ಕೂಲ್ಗೆ.
ರಾಯಚೂರಿನ ಜೇಗರ್ಕಲ್ ವ್ಯಾಪ್ತಿಯಲ್ಲಿ ಒಂದೂರು. ಆ ಊರಿನ ಹೆಸರು ಮೀರಾಪುರ. ಮೀರಾಪುರದಲ್ಲೂ ಜನರು ಬದುಕ್ತಿದ್ದಾರೆ, ಅಲ್ಲಿನ ಮಕ್ಕಳು ಶಾಲೆಗೆ ಹೋಗ್ತಿದ್ದಾರೆ, ಕೆಲವರು ಕೆಲಸಕ್ಕೂ ಹೋಗ್ತಿದ್ದಾರೆ. ಇಲ್ಲಿನ ಜನರಿಗೂ ಆರೋಗ್ಯ ಕೈ ಕೊಡ್ತಿರತ್ತೆ ಮತ್ತು ಅಲ್ಲಿನ ಹೆಂಗಸರಿಗೆ ಹೆರಿಗೆ ಕೂಡ ಆಗ್ತಿರತ್ತೆ. ಆದ್ರೆ ಈ ಊರಿನಲ್ಲಿ ಒಂದೂ ಆಸ್ಪತ್ರೆ ಇಲ್ಲ, ಶಾಲೆಯೂ ಇಲ್ಲ. ಎಲ್ಲರೂ ಯಾವುದಾದರೊಂದು ಕೆಲಸಕ್ಕೆ ಬೇರೆ ಊರಿಗೆ ನಡೆದು ಹೋಗ್ಲೇಬೇಕು. ಹೋಗ್ಬೇಕು ಅಂತ ಅಂದ್ರೆ ಸಾರಿಗೆ ವ್ಯವಸ್ಥೆ ಬೇಕಲ್ವಾ? ಈ ಊರಿಗೆ ಯಾವ ಬಸ್ ಆಗ್ಲಿ ಆಂಬ್ಯುಲೆನ್ಸ್ ಆಗ್ಲಿ ಬರೋದೇ ಇಲ್ಲ. ಯಾಕಂದ್ರೆ ಈ ಊರಿಗೆ ರಸ್ತೆನೇ ಇಲ್ಲ. ಬಸ್ಸು ಹಿಡಿಯೋಕೆ ಎಂಟು ಕಿಲೋಮೀಟರ್ ನಡೆದು ಹೋಗ್ಲೇಬೇಕು.
ಹೆಸರು?
ಹಾಂ, ಸೋಮಶೇಖರ್ ನಮ್ಮ ಹೆಸರು.
ಏನು ಓದ್ತಾ ಇದ್ದೀರಾ?
ನಾವು ಬಿ ಎಡ್ ಓದ್ತಾ ಇದ್ದೀವಿ, ಫಸ್ಟ್ ಇಯರ್.
ಏನು ಸಮಸ್ಯೆ ನಿಮ್ಮೂರದು?
ಸಮಸ್ಯೆ ಮೊದಲದೇ ನಮ್ಮದು ರಸ್ತೆ ಸಮಸ್ಯೆ ಇದ್ರೆ, ಆ ರಸ್ತೆ ಸಮಸ್ಯೆಯಿಂದ ಏನು ಬಸ್ ಬರ್ತಾ ಇಲ್ಲ. ಈ ಬಸ್ ಅವ್ರು ಕೇಳಿದ್ರೆ ಏನಂತಾರ, ನಿಮ್ಮ ರಸ್ತೆ ಚೆನ್ನಾಗಿಲ್ಲಪ್ಪ, ನಮಗೆ ಡ್ರೈವ್ ಮಾಡೋಕ್ಕಾಗ್ತಿಲ್ಲ. ಇಲ್ಲಿ ಹಿಂಡು ಗುಂಡಿಗಳನ್ನು ತುಂಬಿಬಿಟ್ಟದೆ ರಸ್ತೆ. ರಸ್ತೆ ಬರ್ಬೇಕಾದ್ರೆ ನಾವು ಜೀವ ಕೈಯಲ್ಲಿ ಇಟ್ಕೊಂಡ್ ಬರಾಕತ್ತೀವಿ. ಇದರಿಂದ ಏನು ಪ್ರಾಬ್ಲಮ್, ಬಸ್ ಬರ್ತಾ ಇಲ್ಲ, ನಾವು ಸ್ಕೂಲಿಗೆ ಕಾಲೇಜಿಗೆ ಹೋಗಿ ಭಾಳ ಸಮಸ್ಯೆ ಆಗ್ತಿದೆ. ಡೈಲಿ ಎಂಟೆಂಟು ಕಿಲೋಮೀಟ್ರ್ ನಾವು ನಡ್ಕೊಂಡು ಹೋಗ್ಬೇಕಾಗ್ತಿದೆ. ಇದರಿಂದ ನಮಗೆ ಅಲ್ಲಿ ಕಾಲೇಜಿಗೆ ಸಹ ಕ್ಲಾಸ್ಗಳಿಗೆ ಸರಿಯಾದ ಸಮಯಕ್ಕೆ ಹೋಗೋಕ್ಕಾಗ್ತಿಲ್ಲ. ಅದರಿಂದ ನಮ್ಮ ರಿಸಲ್ಟ್ಗಳು ಸರಿಗೆ ಬರ್ತಾ ಇಲ್ಲ. ತಿರುಗಾಡೋದು ಒಂದು ನರಕ ಆಗಿಬಿಟ್ಟದ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಮ್ ಎಲ್ ಎರಿಗೂ ನಾವು ಕೊಟ್ಟು ಮನವಿ ಕೊಟ್ಟಿವಿ, ಮಾಡ್ತಾ ಇಲ್ಲ. ಸುಮಾರು ಎರಡು ತಿಂಗಳಿಂದ ಇದೇ ಸಮಸ್ಯೆ ಆಗಿದೆ. ಮಳೆ ಬಂದ್ರೆ ಎರಡು ಎರಡು ತಿಂಗಳು ರಸ್ತೆ ತಿರುಗಾಡಕ್ಕೆ ಆಗ್ತಾನೆ ಇಲ್ಲ.
ಮಕ್ಕಳು ಸರ್ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಆರು ಕಿಲೋಮೀಟರ್ ಅದು ಮಲ್ಲಪುರ, ಜೇರ್ಕಲ್ ಮಲ್ಲಪುರ ಅಲ್ಲಿ ನಡ್ಕೊಂಡು ಹೋಗ್ಬೇಕು ನಮ್ಮ ಮಕ್ಕಳು. ನಡ್ಕಂತ ಹೋಗಿ ನಡ್ಕಂತ ಬಂದ್ ಚಿಕ್ಕ ಚಿಕ್ಕ ಮಕ್ಳು ಅವು. ಇಲ್ಲಿ ಇರೋದು ಐದನೇ ಕ್ಲಾಸ್ ತನ ಅದು ಸಾಲಿ. ಅಲ್ಲಿದ್ದು ಮುಗಿದ್ಮೇಲೆ ಹೆಂಗ ನಡ್ಕೊಂತ ಹೋಗ್ಬೇಕು ಮಕ್ಳು ಸರ್? ಇಲ್ಲಿಂದ ಮಳೆಗಾಲ ಬರ್ತದೆ ಸರ್, ಕೆಸರಾಗ ಬಿದ್ದಕಂತ ಎದ್ಕಂತ ಬರ್ತಾವ ನಮ್ಮ ಹುಡುಗರು.
ಹ್ಞೂ
ಯಾರು ಬೈದಾರ ಸರ್? ಜನ ನಾವು ಬೈದೀವಂತ, ಮೀರಾಪುರದವ್ರು ಬೈದೀವಂತ, ಯಾರು ಎಮ್ ಎಲ್ ಬೈದೀವ, ಎಂ ಪಿ ಬೈದೀವಿ ಸರ್?
ನಾ ಮಾಡ್ತೀವಿ, ಸ್ವಲ್ಪ ಒಂದು ಒಂದು ಸ್ವಲ್ಪ ದಿನ ಕಾಯ್ಬೇಕು ಅನ್ನಕತ್ತಾರ.
ಎಷ್ಟು ವರ್ಷ ಕಾಯ್ಬೇಕು ಸರ್? ವರ್ಷ, ಎರಡು ವರ್ಷ, ಇಪ್ಪತ್ತು ವರ್ಷ ಆಯ್ತು ನಮ್ಮ ಮದುವೆಯಾಗಿ. ಇದೇ ಗ್ಲಾಸ್ಪುರ ನಮ್ದು, ಅದೇ ರೋಡ ಇದೇ ರೋಡ ನಾವು ಹೋಗೋದು ಬರೋದು. ಎಷ್ಟು ಸಲ ಎಷ್ಟು ಸಲ ಕೇಳ್ಬೇಕು ನಾವು?
ಇರ್ತಾರ, ಮುದಿಯವ್ರು ಇರ್ತಾರ, ಸಣ್ಣವ್ರು ಇರ್ತಾರ, ಎಲ್ಲರ ಗಾಡಿ ಮೋಟ್ರ್ ಇದ್ದವ್ರು ಇರಂಗಿಲ್ಲ. ಆ ನಡ್ಕಂತ ಹೋಗ್ಬೇಕು, ನಡ್ಕಂತ ಬರ್ಬೇಕಂತಂದ್ರೆ ನಮ್ಗೆ ತೋರ್ಸ್ಕೊಂಡು ಏನು ಪ್ರಾಬ್ಲಮ್ ಅದ, ಏನದ ನಮ್ಗೆ ಪ್ರಯೋಜನ ಏನದ? ತೋರ್ಸ್ಕೊಂಡ್ಗೇಸಿ ಜೇರ್ಕಲ್ಗೆ ಹೋಗ್ಬೇಕು ನಾವು. ಒಂದು ಸೂಜಿ ಮಾಡ್ಸ್ಬೇಕಂದ್ರೆ, ಒಂದು ಗುಳಿಗೆ ನುಂಗ್ಬೇಕಂದ್ರೆ ಜೇರ್ಕಲ್ಗೆ ಹೋಗ್ಬೇಕು ನಾವು. ಆ ತೊಟ್ಟಕ್ ಗುಟ್ಟಕ್ಕೆ ರಾಯಚೂರ್ಗೆ ಹೋಗ್ಬೇಕಾಗ್ತದೆ, ಯಾವ್ದಕ್ಕನ ಹೋಗ್ಬೇಕಾಗ್ತದೆ.
ಎಷ್ಟು ಕಿಲೋಮೀಟರ್ ನಡ್ಕೊಂಡು ಹೋಗ್ತೀರ ನೀವು?
ಎಷ್ಟು ಕಿಲೋಮೀಟರ್? ಎಂಟು ಕಿಲೋಮೀಟರ್ ಹೋಗ್ತೀವಿ, ಎಂಟು ಕಿಲೋಮೀಟರ್ ಬರ್ತೀವಿ ನೋಡ್ರಿ. ಈ ವಾರದಾಗ ಮೂರು ಬೇರೆ ನಡ್ಕೊಂತ ಹೋಗಿ ನಡ್ಕೊಂಡ್ ನಾನೇ ನಾನೇ ಈ ವಾರದಾಗ ಮೂರು ಬಾರಿ ನಡ್ಕೊಂತ ಹೋಗಿ ನಡ್ಕೊಂತ ಬಂದೀನಿ ನೋಡಿ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಹಾಂ, ಹಿಂಗೆ ಎಲೆಕ್ಷನ್ ಹಾಕಕ್ಕೆ ಹಾಕಕ್ಕೆ ಹಾಕ್ಸಕ್ಕಷ್ಟೇ ಬರ್ತಾರೆ ನೀವು. ಇಲ್ಲಿ ಕೇಳ ಕೇಳೋರು ಹೇಳೋರು ಯಾರಿಲ್ಲ ಇಲ್ಲಿ.
ಅವಾಗ ಏನ್ ಮಾಡ್ತಾರ್ರಿ?
ಆ?
ಬಸ್ ಯಾಕಿಲ್ಲಮ್ಮ?
ಬಸ್ ಹಾಕಿಲ್ಲ ಅಂದ್ರೆ ರೋಡ್ ಸರಿ ಇಲ್ಲ. ರೋಡಿನ ಸಲಗೆ ಕೇಳ್ತೀವಿ ಬರ್ತೀವಿ, ಕೇಳ್ತೀವಿ ಬರ್ತೀವಿ, ಯಾರು ಕ- ತಗೋರು ಇಲ್ಲ, ಅದ್ರಾಗ ಕೇಳೋರಿಲ್ಲ, ಬರೋದೇ ಇಲ್ಲ ಆಂಬುಲೆನ್ಸ್.
ಹಾಂ.
ರೋಡ್ ಸರಿ ಇಲ್ಲ ಅಂತೇಳಿ ಆಂಬುಲೆನ್ಸ್ ಬರಲ್ಲ. ನಮ್ಮೂರ ಆಟಗಳು ನಮಗೆ ಮಲ್ಲಾಪುರದಾಗ ಬಿಟ್ಟಿಗೆಸಿ ಅವ್ರ ಹಂಗೆ ರಾಯಚೂರ್ಗೆ ಹೋಗ್ತಾರ. ಇಷ್ಟ್ರ ಮೇಲೆ ಲೆಕ್ಕ ಹಾಕ್ರಿ ನಮ್ಮ ಪರಿಸ್ಥಿತಿ ಹೆಂಗದ ಅಂತ ಹೇಳಿ. ಹಾ, ನಮ್ಮೂರ ಆಟಗಳೇ ನಮ್ಮನ್ನ ಮಲ್ಲಾಪುರದಾಗ ಬಿಟ್ಟಿಗೆಸಿ ವಾಪಸ್ ರಾಯಚೂರ್ಗೆ ಹೋಗ್ತಾರ ಅವ್ರು. ಬಂದ್ರೆ ಆಟ ತಗೊಂಬರ್ತಾರೆ, ಇಲ್ಲಾಂದ್ರೆ ಬೈಕ್ ತಗೊಂಡ್ಗೇಸಿ ಆ ಊರಿಗೆ ಬಂದು ಮತ್ತೆ ಅಲ್ಲಿದ್ದಾನೆ ಪ್ಯಾಸಿಂಜರ್ ತುಂಬ್ಕೊಂಡು ಹೋಗ್ತಾರೆ.
ಶಾಲೆಗೆ ಹೋಗಬೇಕು ಅನ್ನೋ ಬಯಕೆ ಇರೋ ಮಕ್ಕಳಿಗೆ ಹೋಗೋಕ್ ಆಗ್ತಿಲ್ವಲ್ಲ ಅನ್ನೋ ಹತಾಶೆ, ನೋವು. ಇನ್ನು ಹಿರಿಯರಿಗೆ ಮಕ್ಕಳು ಎದ್ದು ಬಿದ್ದು ಬರ್ತಾರಲ್ಲ ಅನ್ನೋ ಸಂಕಟ, ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಸಿಗದೆ ವಯಸ್ಸಾದವರ ಸಾವನ್ನ ಕುರಿತು ನೋವು, ಆಕ್ರೋಶ. ಸ್ಥಳೀಯ ಶಾಸಕರನ್ನ ಕೇಳ ಹೊರಟ್ರೆ ಬೆದರಿಕೆಯ ಮಾತುಗಳು, ಉಡಾಫೆಯ ಉತ್ತರಗಳು. ಈ ಅವಮಾನಗಳ ನೋವಲ್ಲಿ ಗ್ರಾಮಸ್ಥರು.
ಯಾರಿಗೆ?
ಬ ಬದ್ದಲ್ ಬಸನಗೌಡಿಗೆ ಕೇಳಕ್ಕೆ ಹೋಗಿದ್ವಿ ಸರ್. ಆತ ಏನಂದನ್ರಿ ಸರ್, ನಾವು ಬಸ್ ಬರ್ತದಲ್ಲಪ್ಪ ಇನ್ನೇನು ಬೇಕಂತ ಸರ್. ನಾವು ರೋಡ್ ಕೇಳಕ್ಕೆ ಹೋದ್ರಿ ಸರ್, ಆತ ಬಸ್ ಬಗ್ಗೆ ಹೇಳ್ತಾನೆ ಸರ್. ನಾವು ಏನು ಮಾಡ್ಬೇಕ್ರಿ ಅಲ್ಲಿಗೆ ಹೋಗಿ? ಓದಿಗೆ ಹೋಗಿದ್ದಕ್ಕಿಂತ ವೇಸ್ಟ್ ಸರ್. ನಾವು ಓದಂದೇ ಬೇಡ ಸರ್, ಇಷ್ಟೇ ಒಂದೇ ಮಾತು ಹೇಳ್ಬಿಟ್ರಿ ಸರ್. ಅವರು ದಿನ ದಿನ ಓದಿವಿ ಸರ್, ರೋಡಿಗೆ ನಡ್ಕೊಂತ ಹೋಗ್ಬೇಕು ಸರ್, ಎಂಟು ಎಂಟು ಕಿಲೋಮೀಟ್ರ್ ಸರ್. ಡೈಲಿ ನಡ್ಕೊಂತ ಹೋಗಿ ನಡ್ಕೊಂತ ಬಂದರೆ ನಮ್ಗೇನಾಗುತ್ತೆ ಸರ್? ನಮ್ಗೆ ನಮಗಿನ್ನ ಮನುಷ್ಯರೇ ಸರ್. ಅವರಾದ್ರೂ ಕಾರಲ್ಲಿ ಓಡಾಡ್ತಾರೆ ಸರ್ ಎಲ್ಲಿ ಬೇಕಲ್ಲಿ. ನಾವು ಮತ್ತೆ ಸರ್ ಅವ್ರ ದಾರಿ ಚಲೋ ಇದೆ ಸರ್, ಕಾರಲ್ಲಿ ಎಲ್ಲಿ ಬೇಕಾದರೂ ಓಡಾಡ್ತಾರೆ ಸರ್. ನಾವಿಲ್ಲಿ ನಡ್ಕೊಂತ ಹೋಗಿ ಬರ್ಬೇಕು ಸರ್ ದಿನ ಸ್ಕೂಲ್ಗೆ. ನಾವೇನು ಮಾಡ್ಬೇಕು ಸರ್? ಅವ್ರು ಅಲ್ಲಿ ಕಾರಲ್ಲಿ ಓಡಾಡ್ತಾರೆ, ಎ ಸಿ ಇಟ್ಕೊಂಡು ಕಾರಾಗ. ಇಲ್ಲಿ ನಾವು ನೋಡಿದ್ರೆ ಡೈಲಿ ನಡ್ಕೊಂತ ಹೋಗಿ ನಡ್ಕೊಂತ ಬರ್ಬೇಕು ಸರ್ ಸ್ಕೂಲ್ಗೆ. ಒಂದೊಂದು ಸಲ ಬಸ್ ಬರ್ತದೆ, ಮಳೆ ಬರ್ಲಾರ್ದಾಗ ಬಸ್ಸೇ ಬರೋದಿಲ್ಲ ಸರ್. ಡಿ ಡೈಲಿ ನಡ್ಕೊಂತ ಹೋಗ್ಬೇಕು ಸರ್ ಮಳೆ ಬರ್ಲಾರ್ದಾಗ ಸರ್.
ಹ್ಞೂ.
ಡೈಲಿ ಹೋಗೋರು ಇಪ್ಪತ್ತು ಮೂವತ್ತು ಜನ ಇವೆ ಸರ್ ಬಸ್ಸಿಗೆ ಹೋಗೋರು.
ಎಷ್ಟು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತೀರಾ?
ಎಂಟು ಕಿಲೋಮೀಟ್ರ್ ಸರ್.
ಹ್ಞೂ. ಬರುವಾಗ ರಾತ್ರಿ ಆಗುತ್ತಾ?
ಆಗುತ್ತೆ ಸರ್, ಒಂದು ಆರೂವರೆ ಏಳು ಆಗುತ್ತೆ ಸರ್.
ಹ್ಞೂ.
ಅಷ್ಟು ಗಂಟೆ ತನಕ ನಡ್ಕೊಂತ ಬರ್ಬೇಕು ಸರ್. ಯಾವನ ಗಾಡಿ ಸಿಕ್ಕರೆ ಗಾಡಿ ಮೇಲೆ ಒಬ್ಬೊಬ್ರು ಹತ್ಕೋದೇ ಇಲ್ಲ ಸರ್. ದಾರಿ ಸರಿ ಇಲ್ಲ, ಬೀಳ್ತೀವಿ ಬೇಡಪ್ಪ ಅಂತಂದು ಸರ್ ಹತ್ಕೊಳ್ಳೋದೇ ಇಲ್ಲ ಸರ್ ಗಾಡಿ ಮೇಲೆ ಒಬ್ಬೊಬ್ರು.
ಯಾವನಾಗ್ತಾನ ಹಿಂಗ ಮಾಡಿದ್ರೆ ರೋಡ್ಗೆ ಒತ್ಕೊಂಡು ಬಿದ್ದು ಕಾಲ್ ಕೈ ಮುರ್ದಾವ. ಬಡವ್ರು ಎಲ್ಲಿಗೆ ಹೋಗ್ಬೇಕು? ಇದ್ದು ಪುಣ್ಯವಂತರೆಲ್ಲ ಹೋಗಿ ರಾಯಚೂರು, ಗುಲ್ಬರ್ಗ, ಬೆಂಗಳೂರು, ಅಲ್ಲಿ ಮೈಸೂರು ಸೇರ್ಯಾರ. ಬಡವ್ರು ಏನ್ ಮಾಡ್ಬೇಕು ಹೇಳು? ಹಾ, ಅದಕ್ಕೆ ನೋಡು ಎಲೆಕ್ಷನ್ ಹಾಕೋದಿಲ್ಲ ಈ ಸಲ, ಯಾವನೇ ಬರ್ಲಿ ಏನ್ ಹಾಕ್ಸೋದಿಲ್ಲ ಈ ಊರಿಗೆ, ಹಾಕದೇ ಇಲ್ಲ. ಮೊದಲು ರೋಡ್ ಆದ್ರೆ ಹಾಕ್ತೀವಿ, ಇಲ್ರಕ್ಕಿಲ್ಲ. ಫಲ ಸಾಯವರೆಗೆ ಹಾಕೋದಿಲ್ಲ ಅಂತ ತಿಳ್ಕ. ಇನ್ನ ರೋಡ ಇಲ್ಲ, ನೋಡ್ತಾ ಇಲ್ಲ ಮಲಾಪುರ ತಾನ. ಮತ್ತೆ ಒಂದ್ ಹದ್ದಲ್ ಬಸರುಗಳು ಇಲ್ಲಿಗೆ ಐದು ನಾಲ್ಕೈದು ಸಲ ಆಯ್ತು ಗೆದ್ಯಾಕ. ಅಲ್ಲೇ ಸಿರಿಯಾಪುರಕ್ಕೆ ರೋಡ್ ಮಾಡ್ಯಾನ, ಇಲ್ಲಿ ಯಾಕೆ ಮಾಡ್ಲಿಲ್ಲ? ಹಾ, ಗರ್ಚಾಕ್ನಂದ್ರೆ ಗರ್ಚು ಸಾಕ್ಲಿಲ್ಲ ಅವನು. ಏನಂದಿ? ಏನು ಈ ಹುಡುಗರಿಗೇನ ಸಾತ್ಯಾದ ಈ ಊರಾಗ? ಹಾ, ಬಡವರು ಎಲ್ಲ ನಾವು ಜಡ್ಡಾಗಿ ಬಿದ್ಕೊಂಡ್ರೆ ಒಯ್ಯಪಟ್ಟಿಗೆ ದಾರ್ಯಾಗ ಸಾಯ್ತಾರ. ಒಂದು ಡಾಕ್ಟ್ರ್ ಇಲ್ಲ, ಒಂದು ಏನಿಲ್ಲ. ಮತ್ತೆ ಜಾತ್ರೆ ಸಾಯ್ಲಿಲ್ಲ. ಮತ್ತೆ ಹಾಕೊಂಡು ಪಡಿ ಸತ್ತೋಗ್ಯಾರ. ಬೇಸ್ ಹಿಂಗೆ ಅಂದ್ರು ಹೆಣ್ಮಕ್ಳು ಉಗುಳಕತ್ಯಾರ. ಇನ್ನೊಮ್ಮೆ ಯಾವನೇ ಬರಲ್ಲ ಎಲೆಕ್ಷನ್ದು ಚಪ್ಪಲ್ ತಗೊಂಡು ಹೊಡಿತಾರ ಹಿಡ್ದು.
ನಿಮ್ಮ ಊರಿಗೆ ಯಾವಾಗ ಬಂದ್ರ ಮತ್ತೆ ಅವರು?
ಯಾರು ಬಂದ್ರ?
ಗೆದ್ದಾಗ ಗೆದ್ದಾಗ ಬಂದಾರ?
ಅವನು ಗದ್ದಲ ಗದ್ದಲ ಬಸನಗೌಡ ಏನ ಇಲ್ಲಿ ನಾಲ್ಕು ಸಲ ಆಯ್ತು ಗೆದ್ದಕ್ಕೆ ನಮ್ಮ ಊರಲ್ಲಿ ಓಟ್ ಹಾಕಿದ ಮ್ಯಾಗ
ಹ್ಞೂ.
ಓಟ್ ಹಾಕಿದ್ಮೇಲೆ ನಮ್ಮ ಊರವ್ರು ಹಾಕಿದ್ಮೇಲೆ ಗೆದ್ದಾನ.
ಗೊತ್ತಾಗದಲ್ಲ ಅವ್ನಿಗೆ. ಕಿಲ್ಲದ ಕಿಲ್ಲ ಸಿನೇಶ್ಪುರ ರೋಡ್ ಮಾಡ್ಸ್ಯಾನ ಸರ್ಮಣ್ಗೌಡಂದು. ಮತ್ತೆ ಈ ಮೀರಾಪುರ ಸಣ್ಣದಲ್ಲ ನಾಲ್ಕೇ ಮನೆ ಅಲ್ಲಿ. ಓಟ್ ಹಾಕಿದ್ರೆ ಹಾಕ್ಕೊಡಂಗಿಲ್ಲ, ಓಟ್ ಬರೋದಿಲ್ಲ ಈ ಮೀರಾಪುರದ ಇವನ ಮ್ಯಾಕ.
ಅಲ್ಲಮ್ಮ.
ಎಲ್ಲ ಡಿ ಸಿ ಹತ್ರ ಹೋಗಿವಿ ನಾವು, ಸಂಘದವರೆಲ್ಲ ಸೇರಿ ಮನವಿ ಕೊಟ್ಟಿವಿ.
ಎಲ್ಲ ಮನವಿ ಕೊಟ್ಟದ.
ಎರಡು ಮೂರು ಬೇರೆ ಆಗ್ಯದ, ಮುಂದಕ್ಕೆ ಹಾಕ್ಯಂತ ಹೋಗ್ಕತ್ತಾರ.
ಅವ್ರು ಅಷ್ಟೇ ಮಾಡ್ತಾ ಮಾಡ್ತಾ ಅಂತ ಹಂಗೆ ಮುಂದಕ್ಕೆ ಹಾಕ್ಯಂಡ್ ಬರಾಕತ್ತಾರ.
ಎಲ್ಲ ಕೇಳೋರಿಲ್ಲ ಇಲ್ಲಿ. ಓಟ್ ಹಾಕ್ಸಕ್ಕಷ್ಟೇ ಆರಾಮಾಗಿ ಬರ್ತಾರೆ, ಕೈ ಎತ್ಕಣಿಗೆ ಹಿಂಗೆ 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 ಹಿಂಗ. ನಾವು ಆರ್ ಹಾಕಿ ಸನ್ಮಾನ ಮಾಡಿ ಕಳಿಸ್ತೀವಿ.
ಗೆದ್ಮೇಲೆ ಒನ್ ಟೈಮ್
ನಮ್ಮಲ್ಲಿಲ್ಲ ಬುದ್ಧಿ, ನಮ್ಮಲ್ಲಿಲ್ಲ ಬುದ್ಧಿ. ಇದೇ ಸ ಇದೇ ಥರ ಮಾಡಿದ್ರೆ ಮುಂದಿನ ಸಲ ನಾವೇನು ಓಟು ಗಿಟ್ಟು ಏನು ಹಾಕಲ್ಲ ರೀ. ಹ್ಞೂ ಅದು ವೋಟಿಂಗ್ ಲಿಸ್ಟೇ ಬ್ಯಾನ್ ಮಾಡ್ಬೇಕಂತ ಮಾಡಿ, ಇಷ್ಟು ಮಾತ್ರ ಗ್ಯಾರಂಟಿ.
ವೋಟಿಂಗ್ ಮಿಷಿನ್ ಬ್ಯಾನ್ ಮಾಡ್ತಂತ ಹೇಳ್ಬಿಡ್ರಿ. ಹಾಂ ಹಾಂ ಅಷ್ಟೇ ಕರೆಕ್ಟ್.
ಇವ್ರು ಏನಂತಾರ ಇಷ್ಟೇ ಮಾಡ್ತಾರೆ, ಇನ್ನೇ ಏನಾನ ಅಂತಾರೆ, ಇದೇ ಎರಡು ಮಾತಾಡ್ತಾರೆ, ಸುಮ್ಮನೆ ಆತಾರ ಅಂತ ಅವ್ರು ಅನ್ಕೊಂಡಿರ್ಬೋದು. ಅದು ಮಾತ್ರ ಸಾಧ್ಯ ಇಲ್ಲ. ನಾವು ಹಾಕೋದಿಲ್ಲ ಓಟು. ಅದು ಏನಾಗ್ತದ ಆಗಲಿ.
ಆಗಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.